ಒಂದು ತಾಲೂಕು ಕೇಂದ್ರ ಎಂದರೆ ತಾಲೂಕು ಕಚೇರಿ, ತಾಲೂಕು ಪಂಚಾಯಿತಿ, ತಾಲೂಕು ನ್ಯಾಯಾಲಯ, ತಾಲೂಕು ಮಟ್ಟದ ಆಸ್ಪತ್ರೆ, ಸಬ್ ರಿಜಿಸ್ಟರ್ ಆಫೀಸ್ ಹಾಗೂ ಉತ್ತಮವಾದ ಬಸ್ ನಿಲ್ದಾಣ ಇರಬೇಕು. ಆದರೆ ಇದಾವುದೂ ಕೂಡ ಕಳಸ ತಾಲೂಕಿನಲ್ಲಿ ಇಲ್ಲ ಎಂದು ಬಿಜೆಪಿ ಮುಖಂಡ deepak doddayya ಆಕ್ರೋಶ ಹೊರಹಾಕಿದ್ದಾರೆ.
ಸಮಸ್ಯೆಗೆ ಹೋಗಿ ಅಲ್ಲಿ ತಾ ಕಳಸ ತಾಲೂಕು ಆಫೀಸಲ್ಲಿ ಕೇಳಿದರೆ, ಓ ಆ ಪೇಪರ್ ಬಂದಿಲ್ಲ, ಫೈಲ್ ಬಂದಿಲ್ಲ, ಮೂಡಿಗೆರೆಗೆ ಹೋಗಿ ಅಂತಾರೆ. ಮೂಡಿಗೆರೆಗೆ ಬಂದು ಕೇಳಿದರೆ ಇಲ್ಲ, ಅದೆಲ್ಲ ಹೋಗಿದೆ, ಕಳಸದಲ್ಲೇ ಇದೆ ಅಂತಾರೆ. ನೋಡಿ, ಕಳಸ ಬಾರ್ಡ್ರು ಎಸ್ ಕೆ ಎಮ್ ಎಗಳು ಕುದುರೆಮುಖ ಬಾರ್ಡ್ರಿಂದ ಕುದುರೆ ಮೂಡಿಗೆರೆಗೆ ಸುಮಾರು ಎಂಬತ್ತು ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ಅವ್ರು ಪ್ರತಿ ಸಲ ಸಣ್ಣ ಪುಟ್ಟ ಕೆಲಸಕ್ಕೆ ಬರೋದು ವಾಪಸ್ ಹೋಗೋದು, ಬರೋದು ವಾಪಸ್ ಹೋಗೋದು ಭಾಳ ದೊಡ್ಡ ಏನು ಸಮಸ್ಯೆ ಆಗ್ಬಿಟ್ಟಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದಷ್ಟು ಬೇಗ ಈ ಎಲ್ಲಾ ಕಚೇರಿಗಳು ಕಳಸ ತಾಲೂಕಿನಲ್ಲಿ ಆಗಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಒಂದು ತಾಲೂಕು ಕೇಂದ್ರ ಅಂದರೆ ಅಲ್ಲೊಂದು ತಾಲೂಕು ಆಫೀಸ್ ಇರಬೇಕು, ತಾಲೂಕು ಪಂಚಾಯತಿ ಕಚೇರಿ ಇರಬೇಕು, ಒಂದು ಏನೋ ಕೋರ್ಟ್ ಇರಬೇಕು, ತಾಲೂಕು ಮಟ್ಟದ ಅದು ಆಸ್ಪತ್ರೆ ಇರಬೇಕು, ಹಾಗೆ ಸಬ್ ರಿಜಿಸ್ಟ್ರಾರ್ ಆಫೀಸರ್ ಇರಬೇಕು. ಹಾಗೆ ತಾಲೂಕು ಮಟ್ಟದಲ್ಲಿ ಏನೇನಿದೆ ಬಹಳಷ್ಟು ಅಧಿ ಅಧಿಕಾರಿಗಳು ಕಚೇರಿಗಳು ಇರಬೇಕು. ಇದುವರೆಗೂ ಯಾವುದೂ ಆಗಿಲ್ಲ. ಒಬ್ಬರು ತಹಶೀಲ್ದಾರರು, ಒಂದಿಬ್ಬರು ಸ್ಟಾಫ್ ಅವ್ರಿಗೆ. ಮೊನ್ನೆ ಎಮ್ ಎಲ್ ಎ ಅವ್ರು ಬಂದು ಇದ್ದಕ್ಕಿದ್ದಂಗೆ ಏಕಾಏಕಿ ಒಂದು ತಾ ಟಿ ಪಿ ಎಸ್ ತಾಲೂಕು ಪಂಚಾಯತಿ ಕಚೇರಿನ ಉದ್ಘಾಟನೆ ಮಾಡಿದ್ದಾರೆ. ಅಲ್ಲಿಗೆ ಇ ಒ ಇರಬೇಕು ತಾಲೂಕು ಪಂಚಾಯತಿ ಕಚೇರಿನಲ್ಲಿ. ಮೂಡಿಗೆರೆ ಇ ಒನೇ ಅಡಿಷ್ನಲ್ ಚಾರ್ಜ್ ಕೊಟ್ಟಿದ್ದಾರೆ. ಮೂಡಿಗೆರೆಯಲ್ಲಿರುವಂಥ ಇ ಒಗೆ ಅಡಿಷ್ನಲ್ ಚಾರ್ಜ್ ಕೊಟ್ಟಿದ್ದಾರೆ. ಅವ್ರದ್ದಲ್ಲಿ ವಾರದಲ್ಲಿ ಒಂದಿನ ಹೋದರೆ ಹೋದರು, ಬಿಟ್ಟರೆ ಬಿಟ್ಟರು. ಅಂತೂ ಕಳೂರು ತ ಕಳಸ ತಾಲೂಕು ಅನಾಥವಾದಂಥ ಒಂದು ತಾಲೂಕಾಗಿದೆ.
ಬಡವರು ಬದುಕು ಕಟ್ಟಿಕೊಳ್ಳುವುದಕ್ಕಾಗಿ ಮಾಡಿರುವ ಒಂದೆರಡು ಎಕರೆ ಜಾಗವನ್ನು ತೆರವುಗೊಳಿಸುತ್ತಿರುವ ಅರಣ್ಯ ಇಲಾಖೆ ಹಾಗೂ ರಾಜ್ಯ ಸರ್ಕಾರದ ನಡೆಯನ್ನು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಹೇಳಿದರು.
ಏನು ಒತ್ತುವರಿ ಸಮಸ್ಯೆ ಎಲ್ಲ ಕಡೆ ನಡೀತಾ ಇದೆ ಅಂದರೆ, ಒತ್ತುವರಿ ಇದೆ, ಅದನ್ನು ಖುಲ್ಲಾಗೊಳಿಸ್ತೀವಿ, ಅರಣ್ಯ ಕಾಯ್ದೆಯನ್ನು ಜಾರಿಗೆ ತರ್ತೀವಿ ಅನ್ನೋವಂಥದ್ದು ದೊಡ್ಡ ಭೂತವಾಗಿ malnad ಭಾಗದಲ್ಲಿ ನಾಲ್ಕೈದು ಜಿಲ್ಲೆಯಲ್ಲಿ, ವಿಶೇಷವಾಗಿ chikkamagaluru, ಶಿವಮೊಗ್ಗ, ಹಾಸನ ಈ ಕಡೆ ಅರಣ್ಯ ಒತ್ತುವರಿ ಅನ್ನೋದ್ರ ಬಗ್ಗೆ ಭಾಳ ದೊಡ್ಡ ಗುಮ್ಮ ಭೂತ ಜನರನ್ನು ಕಾಡ್ತಾ ಇದೆ ಅಂತ ನಮ್ಮ ಅಭಿಪ್ರಾಯ ಇಷ್ಟೇ. ಯಾರ್ಯಾರು ಅರಣ್ಯ ಜಮೀನನ್ನು ಮಾಡ್ಕೊಂಡಿದ್ದಾರೆ ಅವರು ತಮ್ಮ ಜೀವನಕ್ಕಾಗಿ ಮಾಡ್ಕೊಂಡಿದ್ದಾರೆ ಅಷ್ಟೇ. ಜೀವನ ನಡೆಸ್ಬೇಕಲ್ಲ, ಬದುಕಬೇಕಲ್ಲ. ಯಾವುದೋ ರಿಮೋಟ್ ವಿಲೇಜು, ಒಂದು ಸಣ್ಣ ಹಳ್ಳಿ, ಬೇರೇನು ಅಲ್ಲಿ ಉದ್ಯೋಗಾವಕಾಶ ಇಲ್ಲ, ಬೇರೆ ಏನು ಅವ್ರಿಗೆ ಜೀವನಕ್ಕೆ ಜೀವನೋಪಾಯಕ್ಕಿಲ್ಲ. ಅನಿವಾರ್ಯವಾಗಿ ಕಾಡನ್ನು ಸಾಗುವಳಿ ಮಾಡಿ ಜೀವನವನ್ನು ನಡೆಸ್ಕೊಂಡಿದ್ದಾರೆ.
ಮನೆ ಕಟ್ಕೊಂಡಿದ್ದಾರೆ. ಅದರ ದುಡು ಬರುವಂಥ ದುಡಿಮೆ ಆಧಾರದ ಮೇಲೆ ಮಕ್ಕಳನ್ನು ಓದಿಸ್ಕೊಂಡಿದ್ದಾರೆ. ಅದರ ಆಧಾರದ ಮೇಲೆ ಸಾಲ ಮಾಡಿದ್ದಾರೆ, ಬ್ಯಾಂಕ್ ಸಾಲ. ಇದೆಲ್ಲ ಅವರ ಜೀವನ ಮಟ್ಟವನ್ನು ಸುಧಾರಿಸೋ ಜೊತೆಗೆ ತಲಾದಾಯವನ್ನು ಸರಿದೂಗಿಸಿದೆ ನಮ್ಮ ಭಾಗದಲ್ಲಿ.
Chikkamagaluru ಜಿಲ್ಲೆಯಲ್ಲಿ ಅನೇಕ ಜನ ನಿವೇಶನ ರಹಿತರು ಇದ್ದು ಆದಷ್ಟು ಬೇಗ ಇವರಿಗೆ ನಿವೇಶನ ನೀಡಬೇಕು. ಜೊತೆಗೆ ನೂರಾರು ವರ್ಷಗಳಿಂದ ವಾಸವಾಗಿರುವವರಿಗೆ ಹಕ್ಕುಪತ್ರ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಕೆಲವ್ರಿಗೆ ಐವತ್ತು ವರ್ಷ ನೂರು ವರ್ಷದಿಂದ ಬದುಕಿರೋ ಇದಿದೆ ಅಲ್ಲಿ, ಆದರೆ ಅವ್ರಿಗೆ ದಾಖಲೆಗಳು, ಸೂಕ್ತ ದಾಖಲೆಗಳು ಸಿಗ್ತಾ ಇಲ್ಲ. ಅವರ ಜೀವನ ಅತಂತ್ರ ಆಗ್ಬಿಟ್ಟಿದೆ. ಅಲ್ಲಿ ಬದುಕಬೇಕಾ ಹೋಗ್ಬೇಕಾ, ಕಳಿಸ್ತಾರೆ ಅಲ್ಲಿಂದ ಯಾವಾಗ, ಯಾವ ಒಕ್ಕಲಬ್ಬಿಸ್ತಾರೆ ಅಂತ. ವಿಶೇಷವಾಗಿ ಕಳಸ ಭಾಗದಲ್ಲಿ ಜಾಸ್ತಿ ಇದೆ ಅವ್ರಿಗೆ. ನಾವು ಅವ್ರ ಪರವಾಗಿ ಅವ್ರಿಗೆ ತೊಂದರೆ ಆಗಬಾರ್ದು, ಅವ್ರಿಗೆ ಹಕ್ಕುಪತ್ರ ಕೊಡಿ, ಅವ್ರ ಜೀವನಕ್ಕೆ ಸಹಾಯ ಮಾಡಿ. ಇಲ್ಲ ಅಂತೇಳಿದರೆ ನಾವು ಪುನಃ ಹೋರಾಟದ ಹಾದಿ ನಡಿಬೇಕು. ಅನಿವಾ ಅನಿವಾರ್ಯ ಪ್ರಜಾಪ್ರಭುತ್ವದಲ್ಲಿ ನಮಗೇನು ಹಕ್ಕು ಸಿಗಬೇಕಾ, ಹಕ್ಕು ಸಿಗಲಿಲ್ಲ ಅಂದರೆ ಹಕ್ಕು ಪಡೀಲಿಕ್ಕಾಗಿ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನದಲ್ಲಿ constitution right to constitutional remedies ಅಂತ ಕೇಳಿದ್ದೆ ನಾವು. ಪರಿಹಾರಾತ್ಮಕ ಹಕ್ಕು ಅಂತ, ಕಾನೂನಾತ್ಮಕ ಪರಿಹಾರಗಳ ಹಕ್ಕು ಅಂತ. ಹಂಗಾಗಿ ಹೋರಾಟ ಮಾಡಬೇಕಾಗುತ್ತೆ. ಯಾರ್ಯಾರಿಗೆ ಜೀವನಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ, ಅವ್ರ ಬದುಕು ಅದ್ರ ಮೇಲೆ ಅವಲಂಬಿತ ಆಗಿದೆ, ಅವ್ರಿಗೆ ಯಾರಿಗೂ ತೊಂದರೆ ಕೊಡಬೇಡಿ, ಅವ್ರಿಗೆ ಅನುಕೂಲ ಆಗೋ ಥರ ಕಾನೂನನ್ನು ರೂಪಿಸಿ ಅನ್ನುವಂಥ ಮಾತನ್ನು ನಾನು.
ಸುದ್ದಿಗೋಷ್ಠಿಯಲ್ಲಿ ಬೀಕನಹಳ್ಳಿ ಸೋಮಣ್ಣ, ದಿನೇಶ್, ಮಂಜುನಾಥ್ ಉಪಸ್ಥಿತರಿದ್ದರು.